ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಮಂಗಳವಾರ, ಪೂಜೆ ಮಾಡಿಬಿಟ್ಟು ಒಂದು ಸ್ವಲ್ಪ ಫ್ರೆಂಡ್ ಬರ್ತೀನಿ ಅಂತ ಹೇಳಿದಾಳೆ, ಅವಳನ್ನ ಮೀಟ್ ಮಾಡ್ಕೊಂಡು ಬರೋಣ ಅಂತ. ಅವಳು ಗುಬ್ಬಿನ ನೋಡಬೇಕು ನೋಡ್ಬೇಕಂತಿದ್ಲು. ಸೊ ಹಾಗಾಗಿ ಗುಬ್ಬಿನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅವಳಿಗೆ ವೀಡಿಯೋದಲ್ಲಿ ಬರೋದೆಲ್ಲ ಅಷ್ಟೊಂದು ಇಷ್ಟ ಇಲ್ಲ. ಸೊ ನೋಡ್ತೀನಿ, ಆದರೆ ಅವಳನ್ನ ತೋರ್ಸೋದಕ್ಕೆ ಅವಳು ಓಕೆ ಇತ್ತು ಅಂದರೆ ವೀಡಿಯೋದಲ್ಲಿ ತೋರಿಸ್ತೀನಿ, ಅದರ್ವೈಸ್ ನಂದು ಗುಬ್ಬಿದು ವೀಡಿಯೋಸ್ ಇರುತ್ತೆ. ಇವಾಗ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೀನಿ, ಅಮ್ಮ ಅವಳನ್ನ ಕರ್ಕೊಂಡು ಹೋಗಿದ್ದಾರೆ. ಸೊ ನನಗಂತೂ ಹೇರ್ ಕಟ್ ಆದಮೇಲೆ ಒಂಥರ ಚೆನ್ನಾಗಿದೆ ಅಂತ ಅನಿಸುತ್ತೆ. ಯಾಕಂದರೆ ಆ್ಯಕ್ಚುಲಿ ಬೇಗ ತಲೆಗೆ ಸ್ನಾನ ಆಗುತ್ತೆ, ಒಂದು ಸ್ವಲ್ಪ ಮೇಂಟೈನ್ ಮಾಡೋದು ಈಸಿ ಅಂತ ಅನ್ನಿಸ್ತಿದೆ. ಯಾಕಂದರೆ ಸಿಕ್ಕಾಬಟ್ಟೆ ಅಂದರೆ ಉದ್ದ ಇದ್ದಾಗ ತುಂಬ ಕಷ್ಟ ಆಗ್ತಾಯಿತ್ತು, ಒಂಥರ ಆಯಿಲ್ ಹಾಕ್ಬಿಟ್ರಂತೂ ಅಯ್ಯಪ್ಪ ಅಂತ ಅನ್ಸೋದು ತಲೆಗೆ ಸ್ನಾನ ಮಾಡೋಕ್ಕೆ. ಇವಾಗ ಆ ಥರದ್ದೆಲ್ಲ ಏನು ಕಷ್ಟ ಇಲ್ಲ, ಶಾರ್ಟ್ ಮಾಡ್ಸೋಕ್ಕಿಂತ ತುಂಬ ಈಸಿ ಅಂತ ಅನಿಸುತ್ತೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಫಸ್ಟು ಕೂಡ ಮಾಡಿಸಿದ್ದೆ, ಬಟ್ ಅವಾಗ ಏನಾಗ್ತಿತ್ತು ಅಂದರೆ ಫುಲ್ ಇಲ್ಲೆಲ್ಲ ಫುಲ್ ಶಾರ್ಟ್ ಶಾರ್ಟ್ ಮಾಡಿಬಿಟ್ಟಿದ್ರು. ಬಟ್ ಇವಾಗ ಹೇಗಿದೆ ಅಂತಂದರೆ ಫ್ರಂಟಲ್ಲಿ ಅಷ್ಟೇ ಸ್ವಲ್ಪ ಶಾರ್ಟ್ ಅನಿಸುತ್ತೆ, ಹಿಂದೆಗಡೆ ಫುಲ್ ಲೆಂತೇ ಇದೆ, ಬಟ್ ಚೆನ್ನಾಗಿ ಕಾಣುತ್ತೆ. ನಾರ್ಮಲಾಗಿ ನಾನು ಜಡೆನೂ ಕೂಡ ಹಾಕ್ಬೋದು. ಫಸ್ಟ್ ಎರಡು ಸಲ ಮಾಡಿಸಿದಾಗ ಜಡೆನೂ ಕೂಡ ಹಾಕೋದಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಇತ್ತು. ಇವಾಗ ಜಡೆನೂ ಹಾಕ್ಬೋದು, ಚೆನ್ನಾಗಿದೆ. ಸೊ ಫ್ರೀ ಹೇರ್ಸ್ ಬಿಟ್ಟಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ಟೈಲಿಗೆ ಅವಾಗ ಇವಾಗ ಈ ಥರ ಅಂದ್ಕೊಳ್ತಾ ಇರ್ತೀನಿ. ಸೊ ಇವಾಗ ಪೂಜೆ ಮಾಡಾಗಿದೆ, ಟೈಮ್ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ಇವಾಗ 5:30 ಆಗಿದೆ. ಅವಳು 5:45 ಬರ್ತೀನಿ ಅಂತ ಹೇಳಿದ್ದಾಳೆ. ಇವಾಗ ರೆಡಿ ಆಗೋಣ, ಗುಬ್ಬಿನೂ ಕೂಡ ರೆಡಿ ಮಾಡಬೇಕು.
ಮನೇಲೆಲ್ಲ ಕೆಲಸನೂ ಕೂಡ ಮುಗಿಸ್ಬಿಟ್ಟು ಪೂಜೆನೂ ಮಾಡಿ ಮುಗಿಸ್ದೆ. ಆಲ್ಮೋಸ್ಟ್ ಒಂದು ವಾರ ಆಗಿತ್ತು ನಾನು ಮನೇಲಿ ಪೂಜೆ ಮಾಡಿ. ಸೊ ಇವಾಗ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಅಂತ ಅನ್ನಿಸ್ತು ನನಗಂತೂ.
ರೆಡಿಯಾಗಿದ್ದೀನಿ, ಗುಬ್ಬಿನೂ ಕೂಡ ರೆಡಿ ಮಾಡಿದೆ. ಸಖತ್ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ, ತೋರಿಸ್ತೀನಿ ಅವಳದು ಔಟ್ಫಿಟ್ ಕೂಡ. ಸೊ ಹೊರಡೋಣ ಇವಾಗ, ಆಲ್ಮೋಸ್ಟ್ 6 ಆಗಿಬಿಟ್ಟಿದೆ ಟೈಮು, ಅವಳು ಬರೋ ಅಷ್ಟರಲ್ಲಿ ಅಷ್ಟೊತ್ತಾಗುತ್ತೆ. ಸೊ ಬನ್ನಿ ಹೊರಡೋಣ.
ಹೋಗು. ನಂಗೆ ಗೊತ್ತು ಈಗ, ನಂಗೆ ಗೊತ್ತೀಗ ನೀನು ಏನು ಮಾಡ್ತೀಯ ಅಂತ. ನನ್ನ ಕೈಲಿ ಹಿಡ್ಕೊಂಡು ಕರ್ಕೊಂಡು ಹೋಗ್ಬಿಡೋದು.
ಕಾಯಿ ಚೆನ್ನಾಗೈತೆ.
ಹ್ಞೂ, ಇಸ್ಕೋ ಇಸ್ಕೋ, ಸರಿ ಇಸ್ಕೋ. ಅಷ್ಟೊಂದು ಬೇಡ, ಒಂದು ಕೊಡಿ ಸಾಕು.
ಹಾಂ, ಇಡಿ ಆಯ್ತು. ಎಷ್ಟು ಬೇಕು ತಗ.
ಒಂದು ಸಾಕು ಬಿಡಿ. ಹ್ಞೂ, ಎಲ್ಲ ಈ ಕಡೆ ತಿರ್ಕೋ ನಿಮಿಷ, ಎಲ್ಲ ಈ ಕಡೆ ತಿರ್ಕ, ಅಲ್ಲೇ ಇರು. ನಿನ್ನ ಕಣ್ಬರೇ ಹೊಡಿಬೇಡ, ಹಿಂದಕ್ಕೆ ಹೋಗು, ಹೋಗಿ ಹಿಂದಕ್ಕೆ ಹೋಗು, ಹೋಗಿ ಹಿಂದಕ್ಕೆ ಹೋಗಿ, ಇನ್ನೊಂಚೂರು ಹಿಂದಕ್ಕೆ ಹೋಗು. ಹೋಗೆ ಚಿನ್ನಮ್ಮ. ಬಂಗಾರ ಇದು ಹಾಯ್ ಮಾಡು. Hi hi, hello.
ಗುಬ್ಬಿ ಸಖತ್ ಆ್ಯಕ್ಟಿವ್ ಇದ್ದಾಳೆ, ಏನಾದರೂ ಹೇಳಿದ್ರೆ ಅದಕ್ಕೆ ರಿಯಾಕ್ಟ್ ಮಾಡೋದು ಅದೆಲ್ಲನೂ ಕೂಡ ಮಾಡ್ತಾಳೆ. ಆ್ಯಂಡ್ ಸಖತ್ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ ಅಂತ ಅನ್ನಿಸ್ತು. ಸೊ ಸೈಲೆಂಟಾಗಿ ಇರ್ತಾಳೆ ಹೊರಗಡೆ ಹೋದಾಗ, ಅದೊಂದು ಒಳ್ಳೆ ವಿಷಯ. ಹಾಗೆ ಹೋಟೆಲಿಗೆ ಹೋಗಿದ್ವಿ, ಒಂದು ಸ್ವಲ್ಪ ಕಾಫಿ ಕುಡ್ಕೊಂಡು ಅಲ್ಲೇ ಮಾತು ಗೀತು ಆಡಿಕೊಂಡು ಆಮೇಲೆ ವಾಪಸ್ ನಾನು ಕೂಡ ಮನೆಗೆ ಬಂದೆ. ಮನೆಗೆ ಬಂದು ವ್ಲಾಗ್ ಏನು ಕಂಟಿನ್ಯೂ ಮಾಡಲಿಲ್ಲ, ಯಾಕಂದರೆ ಮನೆಗೆ ಬಂದು ಗುಬ್ಬಿಗೆ ತಿನ್ನಿಸೋದು ಅದೇ ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕೆಲವೊಂದಷ್ಟು ಹೂವುಗಳೆಲ್ಲ ಆಗಿದೆ.
ಸೊ ಗಿಡಗಳನ್ನ ನೋಡಿಕೊಂಡು ಹಾಗೆ ಇವಾಗ ಕೆಲ್ಸಕ್ಕೆ ಹೋದೆ. ಸೊ ಅವಳು ಕೂಡ ಮಲಗಿದ್ಲು, ಹಾಗಾಗಿ ಕೆಲ್ಸಕ್ಕೆ ಬಂದೆ. ಸ್ವಲ್ಪ ಕಾಫಿ ಕುಡಿತಾ ಇದ್ದೀನಿ. ಆ್ಯಂಡ್ ಕೋಲ್ಡ್ ಆಗಿಬಿಟ್ಟಿದೆ ಒಂದು ಸ್ವಲ್ಪ, ಅಂದರೆ ಮೂಗೇನು ಬ್ಲಾಕ್ ಆ ಥರದ್ದೆಲ್ಲ ಏನೂ ಆಗಿಲ್ಲ, ಬಟ್ ತುಂಬ ತಲೆಭಾರ ಆಗಿದೆ ಆ್ಯಂಡ್ ವಾಯ್ಸ್ ಒಂದು ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ. ಹಾಗೆ ಕೆಲವೊಂದು ಸಲ ಏನೇನೋ ಥಾಟ್ಸ್ ಬಂದುಬಿಡುತ್ತೆ ಮೈಂಡಲ್ಲಿ. ಒಂದು ವಿಷಯಕ್ಕೆ ಅಪ್ಸೆಟ್ ಆಗಿದ್ರೆ ಎಲ್ಲ ವಿಷಯನೂ ಕೂಡ ನೆನಪಾಗ್ಬಿಟ್ಟು ಇನ್ನೂ ತುಂಬ ಬೇಜಾರಾಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ನನಗಂತೂ. ಆಲ್ಮೋಸ್ಟ್ ಎಲ್ರಿಗೂ ಹಾಗೆ ಇರ್ಬೋದೇನೋ ಗೊತ್ತಿಲ್ಲ, ಬಟ್ ನನಗಂತೂ ಹಾಗೆ ಆಗುತ್ತೆ. ಒಂದು ವಿಷಯಕ್ಕೆ ಒಂಚೂರು ಏನಾದರೂ ಅಪ್ಸೆಟ್ ಆಗಿಬಿಟ್ರೆ ನನಗೆ ಬೇಜಾರು ಯಾವ್ಯಾವ ವಿಷಯಕ್ಕಾಗಿರುತ್ತೆ ಆ ಎಲ್ಲ ಬೇಜಾರು ಕೂಡ ಒಟ್ಟಿಗೆ ನೆನಪಾಗ್ಬಿಡುತ್ತೆ ಕೆಲವೊಂದು ಸಲ ಅಂತೂ. ಸೊ ಇವಾಗ ನಾನು ಮನೆಗೆ ಬಂದೆ, ಕೆಲಸ ಎಲ್ಲ ಮುಗಿಸ್ಕೊಂಡು ಗುಬ್ಬಿ ಕೂಡ ಮಲ್ಕೊಂಡಿದ್ಲು. ಎದ್ಲೇನೋ ಅಂತ ಅಂದ್ಕೊಂಡೆ, ಇಲ್ಲ ಹಂಗೆ ಮೈ ಮುರಿದ್ಬಿಟ್ಟು ಮತ್ತೆ ಮಲ್ಕೊಂಡ್ಬಿಟ್ಲು ಸದ್ಯ ಅಂತ ಅಂದ್ಕೊಂಡೆ. Because ಅವಳು ಮಲಗಿದ್ರೆ ಒಂದು ಸ್ವಲ್ಪ ನನಗೆ ನೆಮ್ಮದಿ ಅಂತ ಅನಿಸುತ್ತೆ, ಇಲ್ಲ ಅಂದರೆ ಒಂದು ನಿಮಿಷ ಕೂಡ ನನ್ನನ್ನು ಸುಮ್ಮನೆ ಇರೋದಕ್ಕೆ ಬಿಡಲ್ಲ, ಅವಳು ಕೂಡ ಸುಮ್ಮನೆ ಇರೋದಿಲ್ಲ. ಹಾಗೆ ಯಾಕೋ ಕೇಕ್ ತಿನ್ಬೇಕಂತ ಅನ್ನಿಸ್ತಿತ್ತು, ಆ್ಯಕ್ಚುಲಿ ಐಸ್ ಕ್ರೀಮ್ ತಿನ್ಬೇಕಂತ ಅನ್ನಿಸ್ತು ನನಗೆ, ಬಟ್ ಕೋಲ್ಡ್ ಆಗಿತ್ತಲ್ವ, ಹಾಗಾಗಿ ಐಸ್ ಕ್ರೀಮ್ ಬೇಡ ಅಂತ ಹೇಳಿಬಿಟ್ಟು ಚಾಕ್ಲೇಟ್ ಕೇಕ್ ತೊಗೊಂಡು ಬಂದಿದ್ದೆ. ನನಗೇನೋ ಅಷ್ಟೊಂದು ಟೇಸ್ಟ್ ಅನ್ನಿಸ್ಲಿಲ್ಲ, ಚೆನ್ನಾಗಿದೆ ಅಂತ ಅನ್ನಿಸ್ಲಿಲ್ಲ. ಇದ್ರ ಬದಲು ಬ್ಲ್ಯಾಕ್ ಫಾರೆಸ್ಟ್ ತೊಗೊಂಡು ಬರಬೇಕಿತ್ತಂತ ಅನ್ನಿಸ್ತು, ಅದು ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ಅದಾದಮೇಲೆ ಊಟಕ್ಕೆ ಅನ್ನ ಸಾಂಬಾರು ಮಾಡಿಟ್ಟಿದ್ರು, ನಂಗೆ ಯಾಕೋ ತಿನ್ಬೇಕಂತ ಅನ್ನಿಸ್ಲಿಲ್ಲ, ಹಾಗಾಗಿ ಮ್ಯಾಗಿ ತೊಗೊಂಡು ಬಂದಿದ್ದಿತ್ತು ಮೊನ್ನೆದು. ಸೊ ಆ ಪ್ಯಾಕೆಟ್ ಒಂದು ಮಾತ್ರ ಮಾಡ್ಕೊಂಡಿದ್ದೆ, ಇನ್ನೊಂದು ಪ್ಯಾಕೆಟ್ ಇತ್ತಲ್ಲ ಅದನ್ನು ಮಾಡ್ಕೊಂಡು ಇವಾಗ ತಿಂದ್ಬಿಟ್ಟು ಒಂದು ಸ್ವಲ್ಪ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವಳು ಕೂಡ ಮಲಗಿದ್ದಾಳಲ್ವ, ಸೊ ಅವಳು ಮಲಗಿದ್ದಾಗ ನಾನು ಮಲ್ಕೊಂಬಿಟ್ರೆ ಒಂದು ಸ್ವಲ್ಪ ಮಲ್ಕೊಳ್ಳೋದಕ್ಕಾಗತ್ತೆ, ಇಲ್ಲಾಂತಂದರೆ ಆಗೋದೇ ಇಲ್ಲ. ಹಾಗಾಗಿ ಮ್ಯಾಗಿ ತಿಂದ್ಬಿಡೋಣ ಬೇಗ ಬೇಗ ಅಂತ ಅಂದ್ಕೊಂಡು ಮ್ಯಾಗಿ ಮಾಡ್ಕೊಂಡು ತಿಂತಾಯಿದ್ದೀನಿ. ಮಲ್ಕೊಳ್ಳೋಣ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಅವಳು ಎದ್ಬಿಟ್ಲು. ಯಾವಾಗಲೂ ಹೀಗೆ ಆಗುತ್ತೆ, ನನ್ನ ಕೆಲಸದಿಂದ ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂದ್ಕೊತೀನಿ, ಬಟ್ ನನಗೆ ಮಲ್ಕೊಳ್ಳೋಕ್ಕೆ ಬಿಡೋದಿಲ್ಲ, ಅವಳು ಎದ್ಬಿಡ್ತಾಳೆ. ಹಾಗಾಗಿ ಇನ್ನೇನು ಮಾಡೋದಕ್ಕಾಗತ್ತೆ, ನಾನು ಸುಮ್ಮನೆ ಆಗ್ತೀನಿ. ಬೇಜಾರಾಗುತ್ತೆ ಒಂದೊಂದು ಸಲ ಮಲ್ಕೊಳ್ಳೋದಕ್ಕಾಗಲ್ಲ ಅಂತ, ಬಟ್ it's okay, ಏನು ಮಾಡೋದಕ್ಕಾಗಲ್ಲ. ನಿದ್ದೆ, ಊಟ ಎಲ್ಲನೂ ತ್ಯಾಗ ಮಾಡಬೇಕಾಗತ್ತೆ. ಅದಾದಮೇಲೆ ಅವಳಿಗೂ ಒಂದು ಸ್ವಲ್ಪ ಮೊಸರು ಅನ್ನ ತಿನ್ನಿಸ್ದೆ. ಅವಳು ಮೊಸರನ್ನ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ, ಅವಳೇ ತಿಂತಾಯಿದ್ಲು ಇವತ್ತು. ಹಾಗಾಗಿ ಅವಳಿಗೆ ಬಿಟ್ಟರೆ ಎಲ್ಲ ಹೆಂಗೆಂಗೋ ಮೈಕೈ ಎಲ್ಲ ಮಾಡ್ಕೊಂಡು ತಿಂತಾಳೆ. ಹಾಗಾಗಿ ನಾನೊಂದು ಸ್ವಲ್ಪ ಅವಳಿಗೆ ತಿನ್ನಿಸ್ತಾ ತಿನ್ನಿಸ್ತಾ ಅವಳಿಗೂ ತಿನ್ನೋಕೆ ಬಿಡ್ತೀನಿ, ಆವಾಗ ಒಂಚೂರು ಅವಳಿಗೂ ಅಭ್ಯಾಸ ಆಗಲಿ ಅಂತ ಹೇಳಿ. ಹಾಗೆ ಅವಳಿಗೆ ಟಾಯ್ಸ್ ಎಲ್ಲನೂ ಈಚೆಗಡೆ ಕೊಟ್ಬಿಟ್ಟಿದ್ದೆ, ಅವಳು ಆಟ ಆಡ್ಕೊಂಡಿದ್ಲು. ಅಷ್ಟೊತ್ತಿಗೆ ನಾನು ಕಸ ಎಲ್ಲ ಗುಡಿಸ್ಕೊಂಡೆ ಮನೆ ಹೊರಗಡೆದು. ಆಮೇಲೆ ಅಮ್ಮ ಟೀ ಮಾಡಿಕೊಟ್ಟಿದ್ರು, ಹಾಗೆ ಅವಳಿಗೂ ಕೂಡ ಹಾಲು ಕಾಯಿಸಿದ್ರು. ಫಸ್ಟ್ ಅವಳಿಗೆ ಬೂಸ್ಟ್ ತಂದುಬಿಟ್ಟು ಮಿಕ್ಸ್ ಮಾಡಿಕೊಡ್ತಾಯಿದ್ವಿ ಹಾಲಲ್ಲಿ. ಆಮೇಲೆ ಮೆಡಿಕಲಲ್ಲಿ ಅಂದರೆ 5-5 ರೂಪಾಯಿ ಪ್ಯಾಕೆಟ್ ಬರ್ತಿತ್ತಲ್ವ ಬೂಸ್ಟು, ಅದನ್ನು ತೊಗೊಂಡು ಬಂದು ಕೊಡ್ತಾಯಿದ್ವಿ. ಮೆಡಿಕಲ್ಲಿಗೆ ಹೋಗಿ ದೊಡ್ಡದೇ ಪ್ಯಾಕ್ ತಂದುಬಿಡೋಣ, ಯಾಕಂದರೆ 5-5 ರೂಪಾಯ್ದಂದರೆ ಯಾವಾಗ್ಲೂ ತೊಗೊಂಡು ಬರೋದಕ್ಕಾಗಲ್ಲ. ಸೊ ಒಂದೇ ಸಲ ದೊಡ್ಡ ಪ್ಯಾಕೆಟ್ ತಂದುಬಿಡೋಣ ಅಂತ ಹೋದಾಗ ಮೆಡಿಕಲಲ್ಲಿ ಹೇಳಿದ್ರು ಪೆಡಿಶ್ಯೂರ್ ಅಂತ ಬರುತ್ತೆ, ಅದನ್ನೇ ಕೊಡಿ, ಬೂಸ್ಟ್ ಹಾರ್ಲಿಕ್ಸ್ ಎಲ್ಲ ಕೊಡಬಾರ್ದು ಇವಾಗಲೇ ಅಂತ ಹೇಳಿದ್ರು. ಸೊ ಹಾಗಾಗಿ ಪೆಡಿಶ್ಯೂರೇ ತೊಗೊಂಡು ಬಂದು ಹಾಕಿ ಕೊಡ್ತಾಯಿದ್ದೀವಿ. ಫಸ್ಟ್ ಟೈಮ್ ಕೊಟ್ಟಾಗ ಅವಳು ಕುಡಿಲೇ ಇಲ್ಲ, ಒಂಥರ ಇಷ್ಟ ಆಗಲಿಲ್ಲ ಅಂತ ಅನಿಸುತ್ತೆ ಅವಳಿಗೆ. ಅಂದರೆ ಬೂಸ್ಟ್ ಕುಡ್ದು ಅಭ್ಯಾಸ ಇತ್ತಲ್ಲ, ಸೊ ಆ ಟೇಸ್ಟಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ಲು. ಇದು ಕೊಟ್ಟಾಗ ಸ್ವಲ್ಪ ಕುಡಿಲಿಲ್ಲ ಫಸ್ಟ್ ಡೇ, ಅದಾದಮೇಲೆ ಸೆಕೆಂಡ್ ಡೇ ಅಭ್ಯಾಸ ಮಾಡಿಕೊಂಡ್ಲು. ಇವಾಗ ಅದನ್ನೇ ಕುಡಿತಾಳೆ. ಬೆಳಿಗ್ಗೆ ಮತ್ತು ಸಂಜೆ ಟೈಮ್ ಅವಳಿಗೆ ಹಾಲು ಕುಡಿಸ್ತೀವಿ. ನೈಟ್ ಟೈಮ್ ಏನಾದರೂ ಅವಳು ಸರಿಯಾಗಿ ಊಟ ಮಾಡಿಲ್ಲ, ಹೊಟ್ಟೆ ತುಂಬ ಅಂತ ನಮಗೆ ಫೀಲ್ ಆದರೆ ಆವಾಗ ಒಂದು ಸ್ವಲ್ಪ ಕೊಡ್ತೀವಿ ಅಷ್ಟೇ. ಇವಾಗ ನಾನು ಕೂಡ ಟೀ ಕುಡಿತಾ ಇದ್ದೀನಿ. ಇವಾಗ ನನಗೆ ಟೀ ಕುಡಿಯೋಕ್ಕೂ ಕೂಡ ನೆಮ್ಮದಿ ಇಲ್ಲ. ಸುಮ್ಮನೆ ಏನಾದರೂ ಒಂದು ತರಲೆ ಮಾಡ್ತಾ ಇರ್ತಾಳೆ, ಅವಳ ಮೇಲೆ ಒಂದು ಕಣ್ಣು ಇಟ್ಟೇ ಇರ್ಬೇಕು ನಾನು, ಇಲ್ಲಾಂತಂದರೆ ಬೀಳೋದು ಏಳೋದು ಏನಾದರೂ ಒಂದು ಮಾಡ್ಕೊತಾ ಇರ್ತಾಳೆ. ಆ್ಯಂಡ್ ಹಾಲು ತೊಗೊಂಡು ಬರ್ತಾ ಇದ್ಲು. ಅವಳಿಗೆ ಈ ಕಡೆ ಬರೋದಕ್ಕೆ ನಾನು ಕೈ ಹಿಡ್ಕೊಂಡು ಕರ್ಕೊಂಡು ಬರಬೇಕು ಅವಳನ್ನ. ಸೊ ಹಂಗಾಗಿ ಕರ್ಕೊ ಕರ್ಕೊಂತ ಅಳ್ತಾ ಇದ್ಲು. ಲೋಟದಲ್ಲಿ ಇದ್ದಿದ್ದ ಹಾಲನ್ನು ಕೂಡ ಒಂದು ಸ್ವಲ್ಪ ಸುರಿಸ್ಬಿಟ್ಲು ಕೆಳಗಡೆ. ಸರಿ ಅಂತ ಹೇಳಿ ನಾನು ಇವಾಗ ಸ್ವಲ್ಪ ಟೀ ಕುಡ್ಕೊಂಡು ಅವಳನ್ನು ಕೂಡ ಎತ್ಕೊಂಡು ಅವಳನ್ನು ನೋಡ್ಕೊತಾ ಇದ್ದೀನಿ. ತುಂಬ ಕಷ್ಟ ನಿಜವಾಗ್ಲೂ ಮಕ್ಕಳ ನೋಡ್ಕೊಳ್ಳೋದು ತುಂಬ ಅಂದರೆ ತುಂಬ ಕಷ್ಟ ಇದೆ, ಈಸಿ ಅಂತೂ ನಿಜವಾಗ್ಲೂ ಇಲ್ಲ. ಅಂದರೆ ಒಂದು 9 ತಿಂಗಳವರೆಗೂ ಒಂದು ಸ್ವಲ್ಪ ಪರವಾಗಿಲ್ಲ, because ಅವರು ಮಲ್ಲಿಗೆ ಇರ್ತಾರಲ್ವ, ಅವಾಗೇ ನಮಗಷ್ಟು ಕಷ್ಟ ಅನಿಸಲ್ಲ. ಅದಾದಮೇಲೆ ಯಾವಾಗ ಅವ್ರು ಅಂಬೆಗಾಲು ಇಡೋದಕ್ಕೆ ಸ್ಟಾರ್ಟ್ ಮಾಡ್ತಾರಲ್ವ, ಅವಾಗ ಸಿಕ್ಕಾಪಟ್ಟೆ ಕಷ್ಟ ಆಗಿಬಿಡುತ್ತೆ. ಒಂದು 2 ವರ್ಷ 3 ವರ್ಷ ಆಗೋವರೆಗೂ ಕೂಡ ಒಂದು ತುಂಬ ಜೋಪಾನವಾಗಿ ನೋಡ್ಕೊಳ್ಬೇಕು. ಯಾಕಂದರೆ ಬೀಳೋದು ಏಳೋದು ಅದೆಲ್ಲ ಮಾಡ್ತಾ ಇರ್ತಾರೆ, ಏಟ್ ಮಾಡ್ಕೊಂಬಿಟ್ರೆ ತುಂಬ ಕಷ್ಟ ಆಗಿಬಿಡುತ್ತೆ. ಸೊ ಹಾಗಾಗಿ ಯಾವಾಗಲೂ ಒಂದು ಕಣ್ಣು ಅವಳ ಮೇಲೆ ಇದ್ದೇ ಇರುತ್ತೆ ನಮ್ಮದಂತೂ. ಒಂದೊಂದು ಸಲ ಅವಳಂತೂ ನನಗೆ ವಾಶ್ರೂಮಿಗೆ ಹೋಗೋದಕ್ಕೂ ಕೂಡ ಬಿಡಲ್ಲ, ಅಲ್ಲೂ ಬಂದು ಇದು ಮಾಡ್ತಿರ್ತಾಳೆ. ಸಮ್ಟೈಮ್ಸ್ ನಾನು ಅವಳನ್ನೂ ಕೂಡ ವಾಶ್ರೂಮಿಗೆ ಕರ್ಕೊಂಡು ಹೋಗ್ತೀನಿ. ನೆಮ್ಮದಿಯಾಗಿ ವಾಶ್ರೂಮ್ಗೆ ಹೋಗೋಕ್ಕೂ ನೆಮ್ಮದಿ ಇಲ್ವಲ್ಲಪ್ಪ ಅಂತ ಕೂಡ ಸಮ್ಟೈಮ್ಸ್ ನನಗೆ ಫೀಲ್ ಆಗುತ್ತೆ. ಆದರೆ ಇದೆಲ್ಲ ಒಂದು ಫೇಸ್ ಅಷ್ಟೇ ಅಲ್ವಾ. ಅಮ್ಮಮ್ಮ ಅಂದರೆ ಇನ್ನೊಂದು ವರ್ಷ ಅವಳು ಆ ಥರ ಆಡ್ಬೋದು ಅಷ್ಟೇ, ಅದಾದಮೇಲೆ ಅವಳಿಗೆ ಬುದ್ಧಿ ಬಂದುಬಿಡುತ್ತೆ, ಆ ಥರ ಎಲ್ಲ ಏನೂ ಮಾಡಲ್ಲ. ಆವಾಗ ಅಮ್ಮ ಬೇಕೇ ಬೇಕು ಅನ್ನೋ ಥರನೂ ಕೂಡ ಇರಲ್ಲ. ಸೊ ಅದನ್ನೆಲ್ಲ ನೆನೆಸ್ಕೊಂಡಾಗ ನಿಜವಾಗ್ಲೂ ಬೇಜಾರಾಗತ್ತೆ, ಅಯ್ಯೋ ಇಷ್ಟು ಬೇಗ ದೊಡ್ಡೋಳಾಗ್ಬಿಟ್ಲಾ ಅಂತ. ಆವಾಗ ನಾವು ಅದನ್ನೆಲ್ಲ ಕೂಡ ಮಿಸ್ ಮಾಡ್ಕೊಳ್ತೀವಿ ಅಲ್ವಾ. ಒಂದ್ಸಲ ಸ್ಕೂಲಿಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಇರಲ್ಲ, ಇದ್ರೂ ಕೂಡ ಅಂದರೆ 24/7 ಅಮ್ಮನೇ ಇರಬೇಕು ಅನ್ನೋ ಥರನೂ ಇರಲ್ಲ. ಅವೆಲ್ಲನೂ ನೆನೆಸ್ಕೊಂಡ್ರೆ ಇವಾಗಲೂ ತುಂಬ ಎಮೋಷ್ನಲ್ ಆಗಿ ನನಗಂತೂ ಫೀಲ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ತಾಯಂದಿರಿಗೂ ಕೂಡ ಈ ಫೀಲ್ ಬಂದೇ ಬರುತ್ತೆ. ಸೊ ಹಾಗಾಗಿ ಅವ್ರು ಚಿಕ್ಕವ್ರು ಇದ್ದಾಗಲೇ ಅವ್ರ ಜೊತೆ ಆ ಒಂದು ಫೇಸ್ನ ಎಂಜಾಯ್ ಮಾಡಿಬಿಡ್ಬೇಕು. ಇಲ್ಲ ಅಂತಂದರೆ ಫ್ಯೂಚರಲ್ಲಿ ನಾವು ಆ ಫೇಸ್ನ ನಿಜವಾಗ್ಲೂ ತುಂಬ ಮಿಸ್ ಮಾಡ್ಕೊಳ್ತೀವಿ. ಹಾಗೆ ಒಂದು ಸ್ವಲ್ಪ ಪಾತ್ರೆ ವಾಶ್ ಮಾಡೋದಿತ್ತು, ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಗುಬ್ಬಿಗೆ ಸ್ನಾನ ಕೂಡ ಮಾಡಿಸಿದ್ವಿ. ಸೊ ಇವತ್ತು ತುಂಬ ಸೈಲೆಂಟಾಗಿ ಸ್ನಾನ ಮಾಡಿಸ್ಕೊಂಡು, ಒಂದೊಂದು ಸಲ ಅಂದರೆ ಅಪರೂಪಕ್ಕೆ 100ರಲ್ಲಿ ಒಂದು ಸಲ ಮಾತ್ರ ಅಪರೂಪಕ್ಕೆ ತುಂಬ ಚೆನ್ನಾಗಿ ಸ್ನಾನ ಮಾಡಿಸ್ಕೊತಾಳೆ ಅವಳು. ಸೊ ಅವಳಿಗೂ ಕೂಡ ರೆಡಿ ಮಾಡಿಬಿಟ್ಟು ನಿಲ್ಲಿಸ್ದೆ. ಆ್ಯಂಡ್ ಮಕ್ಕಳು ಬಂದಿದ್ದರು. ಆ್ಯಂಡ್ ಅವಳು ಟಾಯ್ಸ್ನ ಯಾರೂ ಮುಟ್ಟಬಾರ್ದು, ಅದೊಂದು ಅವಳಿಗೆ ಮುಟ್ಟಿದ್ರೆ ಸಾಕು ಎಲ್ಲನೂ ಕಿತ್ಕೊತಾ ಇರ್ತಾಳೆ. <laughs> ಕೆಲವೊಂದಷ್ಟು ಕೆಟ್ಟ ಬುದ್ಧಿ ಕಲ್ತಿದ್ದಾಳೆ. ಅಂದರೆ ಮಕ್ಳು ಅಂದಮೇಲೆ ಹಾಗೆ ಅಲ್ವಾ, ಆ ಥರದ್ದೆಲ್ಲ ಕಾಮನ್ನು ಚಿಕ್ಕ ವಯಸ್ಸಲ್ಲಿದ್ದಾಗ. ಬೆಳೀತಾ ಬೆಳೀತಾವೆ ಸರಿ ಹೋಗುತ್ತೆ. ಈ ಹಠ ಇರ್ಬೋದು ಅಥವಾ ಅವ್ರ ವಸ್ತುನ ಮುಟ್ಟಿದಾಗ <laughs> ಕಿತ್ಕೊಳ್ಳೋದು, ಇವೆಲ್ಲ ನಾರ್ಮಲ್ ಅಂತ ಅನಿಸುತ್ತೆ. ಸರಿ ಹೋಗ್ತಾಳೆ. ಹಾಗೆ ಫಿಶ್ ತರಿಸಿದ್ದೆ ನಾನು ನಮ್ಮ ಮನೆ ಹತ್ರ ಇಬ್ರು ಹುಡುಗರಿದ್ದಾರೆ, ಅವರು ತೊಗೊಂಡು ಬರೋಕ್ಕೆ ಅಂತ ಹೋಗ್ತಾ ಇದ್ರು. ಅವರಿಗೆ ನಾನು ಕಾಸು ಕೊಟ್ಬಿಟ್ಟು ತೊಗೊಂಡು ಬನ್ನಿ ಅಂತ ಹೇಳಿದೆ, ಯಾಕಂದರೆ ನನಗೆ ಹೋಗೋದಕ್ಕಾಗಲ್ಲ ಅಷ್ಟು ದೂರ. ಸೊ ಹೆಂಗಿದ್ರು ಇವ್ರು ಹೋಗ್ತಿದ್ರು ಆ್ಯಂಡ್ ಜೊತೆಗೆ ಕಮ್ಮಿಗೆ ಹಾಕ್ಕೊಡ್ತೀನಿ ಅಂತ ಹೇಳಿದ್ರಂತೆ ಅವರು. ಸೊ ಹಾಗಾಗಿ ಇವ್ರ ಕೈಲೇ ಕೊಟ್ಟು ಕಳಿಸ್ಬಿಟ್ಟೆ ತೊಗೊಂಡು ಬರಲಿ ಅಂತ. ಹಾಗೆ ಗಿಡಗಳಿಗೆಲ್ಲ ಒಂದು ಸ್ವಲ್ಪ ನೀರು ಹಾಕ್ಬೇಕಿತ್ತು. ಈ ಕಡೆ ಇಟ್ಟಿರೋದೆಲ್ಲ ಒಣಗೋಗ್ಬಿಟ್ಟಿದೆ, ಅಂದರೆ ಒಂದು ಸ್ವಲ್ಪ ಮಣ್ಣು ಡ್ರೈ ಆಗಿದೆ, ಒಣಗಿಲ್ಲ ಗಿಡ, ಬಟ್ ಮಣ್ಣು ಒಣಗಿದೆ ಅಂತ ಹೇಳಿಬಿಟ್ಟು ನೀರು ಹಾಕ್ತಾ ಇದ್ದೀನಿ. ಹಾಗೆ ಈ ಕಡೆ ಎಲ್ಲ ಬರೀ ಶೋ ಪ್ಲಾಂಟ್ಸ್ ಅಷ್ಟೇ ಇಟ್ಟಿದ್ದೀನಿ. ಯಾಕೋ ಇಲ್ಲಿ ಎಲ್ಲ ತುಂಬ ಕಡ್ದಾಗ್ತಾ ಇದೆ, ಯಾಕೆ ಅಂತಲೇ ಗೊತ್ತಿಲ್ಲ. ನನಗಂತೂ ಮಣ್ಣೆಲ್ಲನೂ ಪಾಟಿಗೆ ತುಂಬಿ ತುಂಬಿ ಸಾಕಾಯಿತು, ಅದೇನಾಗಿದೆ ಅಂತಲೇ ಗೊತ್ತಿಲ್ಲ. ಮಣ್ಣೆಲ್ಲ ಕೂಡ ಕೆರ್ದು ಕೆರ್ದು ಹಾಕ್ತಾ ಇದೆ ಇಲ್ಲಿ. ಆ್ಯಂಡ್ ಈ ಒಂದು ಪ್ಲ್ಯಾಂಟು ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ನಾನು ತಂದಾಗ ಎಷ್ಟು ಚಿಕ್ಕದಿತ್ತು ಗೊತ್ತಾ? ಸೊ ಇವಾಗಂತೂ ಫುಲ್ ಪಾಟೇ ಕಾಣಿಸ್ತಾ ಇಲ್ಲ, ಆ ಲೆವೆಲಿಗೆ ಕವರಾಗಿ ಬರ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಗ್ತಾ ಇದೆ ಈ ಗಿಡ ಆ್ಯಂಡ್ ತುಂಬ ಇಷ್ಟಪಟ್ಟು ತೊಗೊಂಡಿದ್ದೆ ನಾನು ಈ ಗಿಡನ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಆವಾಗಲೇ ನಾನು ಹೇಳ್ದೆ ಅಲ್ವಾ ಫಿಶ್ ತರಿಸ್ದೆ ಅಂತ. ಆ ಫಿಶ್ನ ಹಾಗೆ ಇಟ್ಟಿದ್ದೆ ನಾನು, ಆಮೇಲೆ ಹಾಕೋಣ ಈ ಬೌಲ್ನ ತೊಳೆದ್ಬಿಟ್ಟು ಅಂತ. ಈ ಬೌಲಲ್ಲಿ ನಾನು ಫೈಟರ್ ಹಾಕಿದ್ದೆ. ಸೊ ಆ ಫೈಟರ್ನ ಬೇರೆ ಒಂದು ಟ್ಯಾಂಕ್ಗೆ ಶಿಫ್ಟ್ ಮಾಡಿದೆ, ಅಂದರೆ ವಾಲಿಗೆ ಹಾಕಿದ್ದೀನಿ ಅಲ್ವಾ, ಆ ಒಂದು ಟ್ಯಾಂಕ್ಗೆ ಆ ಫೈಟರ್ನ ಹಾಕಿದೆ. Because ಆ ಟ್ಯಾಂಕ್ನ ನೋಡ್ತಾ ಇದ್ರೆ ಒಂಥರ ಚೆನ್ನಾಗಿ ಅನಿಸುತ್ತೆ ಫಿಶ್ ಓಡಾಡ್ತಾ ಇರೋದು ನೋಡಿದ್ರೆ. ಸೊ ಹಾಗಾಗಿ ಆ ಟ್ಯಾಂಕ್ ಖಾಲಿ ಇರೋದು ಬೇಡ ಅಂದ್ಬಿಟ್ಟು ಅದ್ರ ಒಳಗಡೆ ಹಾಕಿದೆ. ಇದು ಖಾಲಿ ಇತ್ತು ಬೌಲ್ ಅಂತ ಹೇಳಿಬಿಟ್ಟು ನಾನು ಇದರಲ್ಲಿ ಮನಿ ಪ್ಲಾಂಟ್ ಹಾಕಿದ್ದೆ. ಆಮೇಲೆ ತೆಗೆದ್ಬಿಟ್ಟು ಜಸ್ಟ್ ಹಂಗೆ ಫ್ಲವರ್ಸ್ನ ಹಾಕ್ಬಿಟ್ಟಿರ್ತಾ ಇದ್ರು ಅಮ್ಮ. ಈ ಹುಡುಗ ಹೋಗ್ತಿದ್ನಲ್ವ ತೊಗೊಂಡು ಬರೋಕ್ಕೆ ಅಂತ ಹೇಳಿಬಿಟ್ಟು, ಹಾಗಾಗಿ ನಾನು ತರಿಸ್ದೆ. ಯಾಕೆ ಅಂತಂದರೆ ನಾನು ಗಪ್ಪೀಸ್ ತೊಗೊಂಡು ಬರೋಕ್ಕೆ ಹೋದಾಗ ಅವ್ರು ನನಗೆ 80 ರೂಪಾಯಿ ಹೇಳಿದರು ಪೇರ್ನ. ಇವನು ಹೋದಾಗ 30 ರುಪೀಸ್ ಹೇಳಿದ್ದಾರೆ. ನನಗೆ 30 ರುಪೀಸಿಗೆ ಕೊಡ್ತಾರಾ ನಿಜವಾಗ್ಲೂ ಅಂತ ಶಾಕ್ ಆಯಿತು. ಯಾಕಂದರೆ ನಾನು ಹೋದಾಗೆಲ್ಲ 80 ರುಪೀಸ್, ಒಂದು 10 ರುಪೀಸ್ ಕೂಡ ಕಡಿಮೆ ಮಾಡ್ಕೊಳ್ಳಲ್ಲ ಅವರು. 80 ರುಪೀಸ್ ಹೇಳ್ತಾ ಇದ್ರು. ಬಟ್ ಇವನಿಗೆ 30 ರುಪೀಸ್ ಕೊಡ್ತೀನಿ ಅಂದಿದ್ದಾರಲ್ಲ, ಸರಿ ಆಯಿತು ನನಗೂ ತಂದುಬಿಡು ಅಂತ ಹೇಳಿ ಕೊಟ್ಟು ಕಳಿಸ್ದೆ. 30 ರುಪೀಸ್ಗೆ ಗಪ್ಪೀಸ್ ಪೇರ್ ಕೊಟ್ಟು ಕಳಿಸಿದ್ದಾರೆ. ನಾನು ಅದೇ ಅಂದ್ಕೊಳ್ತಾ ಇದ್ದೆ, ಏನಕ್ಕೆ ಅವ್ರಿಗೆ ಮಾತ್ರ ಕಮ್ಮಿ ಕೊಟ್ಟು ನನಗೆ ಜಾಸ್ತಿ ಕೇಳ್ತಾ ಇದ್ರು ಅಂತ. ಮೇ ಬಿ ಸಣ್ಣ ಮಕ್ಕಳಲ್ವಾ, ಹಾಗಾಗಿ ಕಮ್ಮಿ ಕೊಟ್ಟಿರಬೇಕು ಅಂತ ಅನಿಸುತ್ತೆ, ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ಟೈಮಿಂದ ನಾನು ಏನಾದರೂ ಫಿಶ್ ತರಬೇಕು ಅಂತಂದರೆ ಆ ಹುಡ್ಗುರ್ ಕೈಲೇ ಕೊಟ್ಟು ಕಳಿಸ್ತೀನಿ, ಯಾಕಂದರೆ ಕಮ್ಮಿಗೆ ಸಿಗುತ್ತೆ. ನಾನು ಹೋದರೆ 80 ರೂಪಾಯಿ ಹೇಳ್ತಾರೆ, ಅದೊಂದು ಬೇಜಾರು. ಆ್ಯಂಡ್ ಇನ್ನೂ ಒಂದು ಕೆಲವೊಂದು ಸಲ ಅಷ್ಟು ತೊಗೊಂಡು ಬಂದ್ರೂ ಕೂಡ ಸಮ್ಟೈಮ್ಸ್ ಸತ್ತೋಗ್ಬಿಡುತ್ತಾ, ಆವಾಗಿನ್ನ ಬೇಜಾರಾಗುತ್ತೆ, ಅಷ್ಟೊಂದು ಕಾಸು ಕೊಟ್ಟು ತಂದ್ರೂ ವೇಸ್ಟ್ ಆಯ್ತಲ್ಲಪ್ಪ ಫಿಶ್ಶು ಅಂತ. ಚೆನ್ನಾಗಿ ಕಾಣಿಸ್ತಿದೆ. ವಾಶ್ ಮಾಡಿಬಿಟ್ಟು ಒಂದು ಸ್ವಲ್ಪ ಸ್ಟೋನ್ಸ್ ಎಲ್ಲ ಇತ್ತು, ಸ್ಟೋನ್ಸ್ ಎಲ್ಲನೂ ಹಾಕಿಬಿಟ್ಟು ಫಿಶ್ ಬಿಟ್ಟೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಇದ್ರ ಒಳಗಡೆ ಇನ್ನೊಂದು ಸ್ವಲ್ಪ ಗಪ್ಪೀಸ್ ತೊಗೊಂಡು ಬಂದು ಬಿಡಬೇಕು, ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಾಗೆ ಗುಬ್ಬಿ ಪಾಪ್ಕಾರ್ನ್ ಕೇಳ್ತಾ ಇದ್ಲು ಅಂತ ಹೇಳಿಬಿಟ್ಟು ಅವಳಿಗೆ ಅಂಗಡೀಲಿ ಹೋಗಿ ಪಾಪ್ಕಾರ್ನ್ದು ಪ್ಯಾಕೆಟ್ ಬರುತ್ತಲ್ಲ ತೊಗೊಂಡು ಬಂದು ಅವಳಿಗೆ ಪಾಪ್ಕಾರ್ನ್ ಮಾಡಿ ಕೊಡ್ತಾ ಇದ್ದೀನಿ. ಒಬ್ರು ಅಂಕಲ್ ಬರ್ತಾರೆ ಮನೆ ಹತ್ರ ಬ್ಯಾಗಲ್ಲಿ ಹಾಕೊಂಡು ಪಾಪ್ಕಾರ್ನ್ನ. ಸೊ ಅವರು ಕೂಕ್ಕೊಂಡು ಹೋಗ್ತಾ ಇದ್ರು, ಅದನ್ನ ನೋಡಿಬಿಟ್ಟು ಬೇಕು ಅಂತ ಕೇಳ್ತಾ ಇದ್ಲು. ಹಾಗಾಗಿ ಅವ್ರು ಹೋಗ್ಬಿಟ್ರು, ಸಿಗಲಿಲ್ಲ. ಅದಕ್ಕೋಸ್ಕರ ಅಂಗಡಿಯಲ್ಲೇ ತೊಗೊಂಡು ಬಂದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಡ್ತಾ ಇದ್ದೆ. ಇವಳಿಗೆ ಈ ಕುರುಬ್ ತಿಂಡಿ ಅಂದರೆ ಜಾಸ್ತಿ ಇಷ್ಟ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಈ ಲೇಸ್ ಆಗಿರ್ಬೋದು ಮತ್ತು ಈ ಥರದ್ದೆಲ್ಲ ಐಟಮ್ಸ್ ಎಲ್ಲ ತಿನ್ನೋಕೆ ಇಷ್ಟ ಅವಳಿಗೆ ಊಟಕ್ಕಿಂತ ಜಾಸ್ತಿ. ಸೊ ಹಾಗಾಗಿ ಸರಿ ಇದನ್ನಾದರೂ ತಿನ್ನಲಿ ಅಂತ ಹೇಳಿ ಮಾಡ್ಕೊಂಬಂದು ಕೊಟ್ಟೆ. ಹಾಗೆ ಲವ್ ಬರ್ಡ್ ಇದು ಸಿಕ್ಕಾಪಟ್ಟೆ ಫ್ರೆಂಡ್ಲಿ ಆಗಿಬಿಟ್ಟಿದೆ. ಮೊದಲೆಲ್ಲ ಈ ಥರ ಮಾಡ್ತಿರ್ಲಿಲ್ಲ. ಗುಬ್ಬಿ ಇವಾಗ ಓಡಾಡ್ತಿರ್ತಾಳಲ್ವ, ಅವಳು ಓಡಾಡಬೇಕಾದ್ರೆ ಎಲ್ಲ ಬಂದು ನಿಂತ್ಕೊತಾ ಇರತ್ತೆ ನೀಟಾಗಿ. ಈ ಥರ ಇವಾಗ ನಿಂತ್ಕೊಂಡಿದೆ ಅಲ್ಲ ಕಂಬಿ ಇಟ್ಕೊಂಡು, ಆ ಥರ ಡೋರ್ ಹತ್ರ ಬಂದು ನಿಂತ್ಕೊಂಡ್ಬಿಡತ್ತೆ, ಅಂದರೆ ಕೇಜ್ ಡೋರ್ ಹತ್ರ. ಸೊ ಅವಳೇನಾದರೂ ಕೈ ಏನಾದರೂ ಇಟ್ಟಿದ್ಲು ಅಂತಂದರೆ ಅದು ಕಚ್ಚುತ್ತೆ. ಕಚ್ಚುತ್ತೆ ಅಂದರೆ ಜಸ್ಟ್ ಹಂಗೆ ಟಚ್ ಮಾಡುತ್ತೆ. ನಾನು ಅದನ್ನು ರೀಸೆಂಟಾಗಿ ಅಬ್ಸರ್ವ್ ಮಾಡಿದೆ, ಲಾಸ್ಟ್ ಯಾವುದೋ ಒಂದು ವೀಡಿಯೋದಲ್ಲಿ ಕೂಡ ತೋರಿಸಿದ್ದೆ ನಾನು. ಹಾಗಾಗಿ ನಾನು ಆ ಥರ ಕೈ ಇಟ್ಟಾಗ ನನ್ನ ಕೈನೂ ಕೂಡ ಅದೇ ರೀತಿ ಕಚ್ತಾ ಇತ್ತು. ಆವಾಗ ಅಂದ್ಕೊಂಡೆ ಇದು ಯಾವಾಗ ಇಷ್ಟೊಂದು ಫ್ರೆಂಡ್ಲಿ ಆಯಿತು ಅಂತ. Because ನಾನು ಫಸ್ಟು ಒಂದು ಪೇರ್ ತಂದಿದ್ದೆ ಅಲ್ವಾ, ಆವಾಗ್ಲೂ ಕೂಡ ಅದು ಅಷ್ಟೊಂದು ಇರಲಿಲ್ಲ. ನನಗೆ ಅದು ಫಸ್ಟ್ ತೊಗೊಂಡು ಬಂದಾಗ ಲವ್ ಬರ್ಡ್ ಅದು ನನ್ನ ಕೈಯಲ್ಲಿ ಫೀಡ್ ಮಾಡಿಸ್ಬೇಕು ಆ ಥರದ್ದೆಲ್ಲ ಸಖತ್ ಆಸೆ ಇತ್ತು. ಟ್ರೈ ಮಾಡ್ತಾಯಿದ್ದೆ ನಾನು, ಬಟ್ ಅದು ಹಳೆ ಲವ್ ಬರ್ಡ್ಸ್ ತುಂಬ ಹೆದ್ರುಕೊಳ್ತಾ ಇತ್ತು. ಅದು ಹಾಗಾಗಿ ನಾನು ಒಂದು ವೀಕ್ ಟ್ರೈ ಮಾಡಿದೆ, ಆಮೇಲೆ ಬಿಟ್ಬಿಟ್ಟೆ, ಅವು ಪಾಡ್ಗವು ಇರಲಿ ಅಂತ ಹೇಳಿಬಿಟ್ಟು. ಅದಾದಮೇಲೆ ಈ ಎರಡು ಪೇರ್ ತೊಗೊಂಡು ಬಂದಿದ್ದು ನಾನು. ಇದು ಅಷ್ಟೇ, ನಾನೇನು ಇದಕ್ಕೆ ಡಿಸ್ಟರ್ಬ್ ಎಲ್ಲ ಏನೂ ಮಾಡಿಲ್ಲ, ತಂದುಬಿಟ್ಬಿಟ್ಟು ಸುಮ್ಮನೆ ಫುಡ್ ಹಾಕೋದು ನೀರು ಹಾಕೋದು ಅಷ್ಟೇ ಮಾಡ್ತಾಯಿದ್ದೆ. ಬಟ್ ಇವಾಗ ತುಂಬ ಫ್ರೆಂಡ್ಲಿ ಆಗಿಬಿಟ್ಟಿದೆ ನೋಡಿ. ಕೈ ಇಟ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದು ತಿಂತಾಯಿದೆ. ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ಈ ಥರದ್ದು ಎರಡು ಕೀ ಚೈನ್ ತೊಗೊಂಡು ಬಂದೆ, ತುಂಬ ಚೆನ್ನಾಗಿದೆ ಅಲ್ಲ, ನಂಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ರೆಡ್ ಕಲರ್ ಅಂತೂ ಕಲರ್ ತುಂಬ ಚೆನ್ನಾಗಿದೆ, ಫೇಸ್ ಅಷ್ಟೇ ಕ್ಯೂಟಾಗಿದೆ, ಒಳ್ಳೆ ಗುಬ್ಬಿ ಥರನೇ. ಆಮೇಲೆ ಇವಾಗ ಗುಬ್ಬಿಗೆ ಊಟ ಮಾಡಿಸ್ತಾ ಇದ್ದೀನಿ ಅನ್ನ ಮತ್ತು ಸಾಂಬಾರಲ್ಲಿ. ಅವಳು ಯಾಕೋ ಸರಿಯಾಗಿ ತಿಂತಾನೆ ಇಲ್ಲ 2 ದಿನದಿಂದ. ಸೊ ಸರಿ ಇವಾಗ ಹೆಂಗೋ ಕಷ್ಟಪಟ್ಟು ತುರುಕ್ಲೇಬೇಕು, ಇಲ್ಲಾಂದರೆ ನೈಟ್ ಹೊತ್ತು ತುಂಬ ಹಿಂಸೆ ಹಾಕ್ಬಿಡ್ತಾಳೆ ಎದ್ಬಿಟ್ಟು. ಹಾಗಾಗಿ ಫೋರ್ಸ್ ಮಾಡಿ ಒಂದು ಸ್ವಲ್ಪ ತಿನ್ನಿಸ್ತೀನಿ ನೈಟ್ ಹೊತ್ತು. ಇವಳ್ದು ಊಟ ಆದಮೇಲೆ ನಾನು ಊಟ ಮಾಡಿಬಿಟ್ಟು ಮಲ್ಕೊಳ್ತೀನಿ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ, ಅವ್ರ ಹತ್ರನೂ ಕೂಡ subscribe ಮಾಡಿಸಿ. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಏನು ಅಂತ ಹೇಳಿ comment ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, lots of love.